ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಯುಗಾದಿ ಹಬ್ಬವನ್ನು ಹಿಂದೂ ಪುರಾಣಗಳಲ್ಲಿ ಉಲ್ಲೇಖ ಮಾಡಿರುವ ಪ್ರಕಾರ ಇದು ವಿಶೇಷವಾಗಿ ಬ್ರಹ್ಮದೇವರಿಗೆ ಸಂಬಂಧಿಸಿದೆ. ಹಾಗಾಗಿ ಯುಗಾದಿಯನ್ನು ಬ್ರಹ್ಮಾಂಡದ ಸೃಷ್ಟಿ ಪ್ರಕ್ರಿಯೆಯ ಮೊದಲನೇ ದಿನವೆಂದು ಕರೆಯಲಾಗಿದೆ. ಈ ಯುಗಾದಿ ಹಬ್ಬವು ಮಾರ್ಚ್ 30, 2025 ಭಾನುವಾರ ವಿಶೇಷವಾದ ದಿನ ಬಂದಿದೆ. ನಿಮ್ಮ ಮನೆಯ ಬಾಗಿಲಿಗೆ ಈ ವಸ್ತುವನ್ನು ನಿಯಮದ ಅನುಸಾರ ಕಟ್ಟಿದರೆ ವರ್ಷ ಪೂರ್ತಿ ನಿಮ್ಮ ಕೆಲಸ ಕಾರ್ಯಗಳಿಗೆ ಗುರುವಿನ ಬಲ ಸಿಗುತ್ತದೆ, ವಿಶೇಷವಾದ ಯಶಸ್ಸು ಪ್ರಾಪ್ತಿಯಾಗುತ್ತದೆ ಮತ್ತು ಇಡೀ ಮನೆಗೆ ಧನಾತ್ಮಕ ಶಕ್ತಿ ಪ್ರವೇಶದಿಂದ ಮಾನಸಿಕ ನೆಮ್ಮದಿ, ಲಕ್ಷ್ಮೀ ಕೃಪೆಯಿಂದ ಹಣ ಐಶ್ವರ್ಯ ವೃದ್ಧಿಯಾಗಿ ಮನೆ ಏಳಿಗೆ ಆಗ್ತಾ ಹೋಗುತ್ತೆ. ಯುಗಾದಿ ಅಂದರೆ ಹಚ್ಚ ಹಸಿರಿನ ಮಾವಿನ ಮತ್ತು ಬೇವಿನ ಎಲೆಯ ತೋರಣ ಕಟ್ಟಿ ನೂತನ ವಸ್ತ್ರವನ್ನು ಧರಿಸಿಕೊಂಡು ದೇವರ ಪೂಜೆಯನ್ನು ಮಾಡಿ ಬೇವು ಬೆಲ್ಲವನ್ನು ತಿಂದು ಒಳ್ಳೆಯ ಮಾತುಗಳನ್ನಾಡಿ ವರ್ಷದ ಮೊದಲನೇ ದಿನವನ್ನು ಆರಂಭಿಸುವುದು. ಇದನ್ನು ಪ್ರತಿ ವರ್ಷವೂ ಮಾಡ್ತೀರಾ, ಆದರೆ ಈ ವರ್ಷ ಯುಗಾದಿ ದಿನದಂದು ಮನೆಯ ಬಾಗಿಲಿಗೆ ಈ ವಸ್ತುವನ್ನು ಕಟ್ಟಿ ನಂತರ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಾಗುವ ಬದಲಾವಣೆಯನ್ನು ಒಮ್ಮೆ ನೋಡಿ. ಏನು ಮಾಡಬೇಕು ಅಂತ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೆ ನೋಡಿ. ಈ ವರ್ಷ ಯುಗಾದಿ 2025ರ ದಿನಾಂಕ ಸಮಯ ನೋಡುವುದಾದರೆ ಮಾರ್ಚ್ 30 ಶ್ರೀ ವಿಶ್ವವಸು ನಾಮ ಸಂವತ್ಸರ ಚೈತ್ರ ಮಾಸ ವಸಂತ ಋತು ಉತ್ತರಾಯಣ ಶುಕ್ಲ ಪಕ್ಷದ ಭಾನುವಾರದಂದು ಆಚರಿಸಲಾಗುವುದು. ಈ ದಿನದ ಶುಭ ಸಮಯ ಮಾರ್ಚ್ 29 ಸಂಜೆ 4:28 ಪ್ರಾರಂಭವಾಗಿ ಮಾರ್ಚ್ 30 ಮಧ್ಯಾಹ್ನ 12:50ವರೆಗೂ ಇರುತ್ತದೆ. ಈ ಬಾರಿ ಯುಗಾದಿ ಹಬ್ಬದ ದಿನ ಸೂರ್ಯ ಹುಟ್ಟುವ ಮುನ್ನ ಎದ್ದು ಈ ಒಂದು ಕೆಲಸವನ್ನು ತಪ್ಪದೇ ಮಾಡಿ. ನಿಮ್ಮ ಮನೆಯಲ್ಲಿ ದೊಡ್ಡವರು ಯಾರಿರ್ತಾರೋ, ಎಕ್ಸಾಂಪಲ್ ಅಣ್ಣ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಅಪ್ಪ ಅಮ್ಮ ಅಥವಾ ವಯಸ್ಸಾದ ಹಿರಿಯರು ಇದ್ದರೆ ಅವರ ಕೈಯಿಂದ ಈ ಒಂದು ಕೆಲಸವನ್ನು ಮಾಡಿಸಬೇಕಾಗುತ್ತೆ. ಅದಕ್ಕೂ ಮುಂಚೆ ನಿಮ್ಮ ಇಷ್ಟವಾದ ದೇವರ ಹೆಸರನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನಿಮ್ಮ ಮನೆಯ ದೇವರ ಅಥವಾ ಇಷ್ಟವಾದ ದೇವರ ಹೆಸರು ಬರೆಯೋಕ್ಕೂ ಮೊದಲು ಓಂ ಅಂತ ಸೇರಿಸಿ. ಅಂದರೆ ಓಂ ನಮಃ ಶಿವಾಯ, ಓಂ ಶ್ರೀ ಕೃಷ್ಣ, ಓಂ ಶ್ರೀ ಮಹಾಲಕ್ಷ್ಮಿ ಅಂತ ಓಂ ಮೂಲಕನೇ ಪ್ರಾರಂಭ ಮಾಡಿ. ಇನ್ನು ನಿಮ್ಮ ಮನೆಯ ಹಿರಿಯರಿಂದ ಏನು ಮಾಡಬೇಕು, ಏನು ಮಾಡಿಸ್ಬೇಕು ಅಂದರೆ ಚೆನ್ನಾಗಿರುವಂಥ ಅರಿಶಿನದ ಕೊಂಬುಗಳನ್ನು ಮನೆಗೆ ತಂದಿಟ್ಟಿರಬೇಕು. ಸಮಸಂಖ್ಯೆಯಲ್ಲಿ ಅರಿಶಿನದ ಕೊಂಬುಗಳನ್ನು ತಂದು ಅವುಗಳನ್ನು ಯುಗಾದಿ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಬ್ರಹ್ಮ ಮುಹೂರ್ತದಲ್ಲಿ ತೋರಣ ಹಾಗೆ ಕಟ್ಟಬೇಕಾಗುತ್ತದೆ. ಹೂಗಳನ್ನು ಕಟ್ಟಿರುವ ರೀತಿಯಲ್ಲಿ ಕಟ್ಟಬೇಕು. 2, 4, 8, 12 ಅಥವಾ 16 ಹೀಗೆ ಸಮಸಂಖ್ಯೆಯಲ್ಲಿ ಅರಿಶಿನದ ಕೊಂಬುಗಳನ್ನು ಮನೆಯ ಬಾಗಿಲಿಗೆ ಆಗುವಷ್ಟು ದಾರದಿಂದ ಕಟ್ಟಿ ತೋರಣದ ರೀತಿಯಲ್ಲಿ ಮಾಡಿಕೊಳ್ಳಬೇಕು. ಒಂದೊಂದು ಅರಿಶಿನದ ಕೊಂಬಿಗೂ ಸ್ವಲ್ಪ ಅಂತರವನ್ನು ಬಿಡಬೇಕಾಗುತ್ತದೆ. ತೋರಣ ಕಟ್ಟಿದ ಬಳಿಕ ನಿಮ್ಮ ಕೈಯಲ್ಲಿ ಆ ತೋರಣವನ್ನು ಹಿಡಿದು ಈ ವಿಧಾನವಾಗಿ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಹೇಗೆ ಅಂದರೆ, ಯುಗಾದಿಯ ದಿನ ಈ ವಿಶೇಷವಾದ ದಿನದಂದು ಈ ತೋರಣವನ್ನು ನಾನು ಮನೆಗೆ ಕಟ್ಟುತ್ತಿದ್ದೇನೆ. ಈ ತೋರಣದ ಶಕ್ತಿಯು ನಮ್ಮ ಮನೆಗೆ ಯಾವುದೇ ನಕಾರಾತ್ಮಕ ಶಕ್ತಿಯು ಒಳಗೆ ಪ್ರವೇಶ ಮಾಡದಂತೆ ತಡೆಯಲಿ. ಈ ತೋರಣದ ಕೆಳಗೆ ಓಡಾಡುವಂಥ ಮನೆಯ ಎಲ್ಲ ಸದಸ್ಯರಿಗೂ ವಿಶೇಷವಾಗಿ ಗುರುವಿನ ರಕ್ಷಣೆ ಇರಲಿ, ಯಶಸ್ಸು ಸಿಗಲಿ. ಮನೆಯ ಯಜಮಾನ ಯಜಮಾನಿ ಮಾಡುವಂಥ ಕೆಲಸದಿಂದ ಮನೆಯ ಏಳಿಗೆ ಆಗಲಿ. ಮಾಟ ಮಂತ್ರದಂತಹ ದುಷ್ಟಶಕ್ತಿಗಳ ಕಾಟ ನಶಿಸಿ ಹೋಗಲೆಂದು ನಿಮ್ಮ ಇಷ್ಟ ದೇವರ ಹೆಸರು ಮತ್ತು ಲಕ್ಷ್ಮೀ ದೇವಿಯ ಹೆಸರು ಹಾಗೂ ಗುರುವಿನ ಹೆಸರನ್ನು ಅಥವಾ ಗುರುವನ್ನು ನೆನೆದು ನಮಸ್ಕಾರ ಮಾಡಿಕೊಳ್ಳಬೇಕು. ನಂತರ ಈ ಅರಿಶಿನ ಕೊಂಬಿರುವಂಥ ತೋರಣವನ್ನು ಮಾವಿನ ತೋರಣ ಎಲ್ಲಿ ಕಟ್ಟಿರ್ತೀರೋ ಅದೇ ಜಾಗದಲ್ಲಿ ಕಟ್ಟಬೇಕು. ಈ ತೋರಣವನ್ನು ಎಷ್ಟು ದಿನ ಬೇಕಾದರೂ ಬಾಗಿಲಿನಲ್ಲಿಯೇ ಬಿಡಬಹುದು. ತಾನಾಗಿಯೇ ಈ ತೋರಣ ಬಿದ್ದರೆ ಅಥವಾ ಒಣಗಿದ್ರೆ ಮನೆಯ ಹತ್ತಿರ ಇರುವಂತಹ ಯಾವುದಾದರೂ ದೈವ ವೃಕ್ಷ ಅಥವಾ ತೆಂಗಿನ ಮರ, ಅರಳಿ ಮರಕ್ಕೆ ಹಾಕಿ ಬರಬಹುದು. ಈ ಒಂದು ವಿಶೇಷವಾದಂಥ ತೋರಣ ಮುಂದಿನ ವರ್ಷದ ತನಕವೂ ನಿಮ್ಮ ಮನೆಯ ಬಾಗಿಲಿನಲ್ಲಿಯೇ ಇರುವಂತೆ ನೋಡಿಕೊಳ್ಳಬಹುದು. ಇನ್ನು ಈ ಒಂದು ತೋರಣವನ್ನು ನಿಮ್ಮ ಮನೆಯ ದೇವರ ಕೋಣೆಗೂ ಕೂಡ ಕಟ್ಟಬಹುದು. ಸಾಧ್ಯವಾದರೆ ಈ ಯುಗಾದಿಯಂದು ಎರಡು ತೋರಣವನ್ನು ತಯಾರಿ ಮಾಡಿಕೊಂಡು ಒಂದನ್ನು ಮನೆಯ ಮುಖ್ಯ ಬಾಗಿಲಿಗೆ, ಮತ್ತೊಂದನ್ನು ದೇವರ ಮನೆಗೆ ಕಟ್ಟಿ. ಈ ತೋರಣದ ಶಕ್ತಿ ಹೇಗೆ ಕೆಲಸ ಮಾಡುತ್ತೆ ಎಂದು ನಿಮ್ಮ ಅನುಭವಕ್ಕೆ ಬರುತ್ತದೆ. ವೈಜ್ಞಾನಿಕವಾಗಿಯೂ ಈ ತೋರಣ ಮನೆಗೆ ಕ್ರಿಮಿಕೀಟಗಳು ಬಾರದಂತೆ ತಡೆಯುತ್ತೆ. ಶಾಸ್ತ್ರದ ರೀತಿಯಲ್ಲಿ, ವೈಜ್ಞಾನಿಕ ರೀತಿಯಲ್ಲಿಯೂ ಈ ತೋರಣದಿಂದ ನಿಮ್ಮ ಮನೆಗೆ ಹಲವಾರು ಲಾಭಗಳಿವೆ. ಯಾರಿಗಾದರೂ ಸರಿ ವಿದ್ಯೆಯಲ್ಲಿ ಪ್ರಗತಿಯನ್ನು ಕಾಣಲು ಗುರುಬಲ ಬೇಕೇ ಬೇಕು. ಉದ್ಯೋಗದಲ್ಲಿ ಜಯವನ್ನು ಕಾಣಲು ಗುರುಬಲ ಬೇಕು. ಮದುವೆ ಭಾಗ್ಯ ಕೂಡಿ ಬರಬೇಕು, ಸಂತಾನ ಬೇಕು ಅಂದರೂ ಗುರುಬಲ ಬೇಕು. ಹಾಗೂ ಜೀವನದಲ್ಲಿ ಉತ್ತಮವಾದಂಥ ಯಶಸ್ಸನ್ನು ಕಾಣಲು ಗುರುವಿನ ರಕ್ಷಣೆ ಅಥವಾ ಗುರುವಿನ ಬಲ ಬೇಕು. ಅರಿಶಿಣಕ್ಕೆ ಗುರು ಯಾರಂದ್ರೆ ಅದು ಗುರು. ಆದ್ದರಿಂದ ನಿಮ್ಮ ಮನೆಯ ಸದಸ್ಯರಿಗೆ ಗುರುಬಲ ಹೆಚ್ಚಾಗಿ ದೈವಬಲ ಪ್ರಾಪ್ತಿಯಾಗಿ ವರ್ಷ ಪೂರ್ತಿ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅದೃಷ್ಟ ಉಂಟಾಗಲು ಈ ಒಂದು ತೋರಣವನ್ನು ತಪ್ಪದೇ ಕಟ್ಟಿ. ನಿಮ್ಮ ಕಷ್ಟಗಳು ಅತಿ ಬೇಗನೆ ದೂರವಾಗುತ್ತೆ. ಸದಾಕಾಲ ಗುರುವಿನ ರಕ್ಷಣೆ ನಿಮ್ಮ ಮೇಲಿರುತ್ತೆ. ಮತ್ತು ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯುಗಾದಿ ದಿನ ಒಳ್ಳೆಯ ರಾಜಯೋಗಗಳು ಸೃಷ್ಟಿಯಾಗಲಿವೆ. ಇದರಿಂದ ಯುಗಾದಿಯಂದು ಈ 5 ರಾಶಿ ಜನರಿಗೆ ವ್ಯಾಪಾರದಲ್ಲಿ ದೊಡ್ಡ ಮಟ್ಟಿನ ಲಾಭ ಸಿಗಲಿದೆ. ಜೀವನದಲ್ಲಿ ಮಾಡಿದ ಕೆಲಸಗಳೆಲ್ಲವೂ ಗೆಲುವನ್ನು ತಂದುಕೊಡಲಿದೆ. ಆ 5 ರಾಶಿಯವರ ಬಗ್ಗೆ ತಿಳಿದುಕೊಳ್ಳೋಣ. ಮೇಷರಾಶಿ. ಬುಧನ ಈ ಚಲನೆಯಿಂದಾಗಿ ಮೇಷರಾಶಿಯವರ ಲವಲವಿಕೆಯಲ್ಲಿ ಸ್ವಲ್ಪ ಮಟ್ಟಿಗೆ ಹಿಡಿತ ತಪ್ಪಲಿದೆ. ನಿಮ್ಮ ಸಂಗಾತಿಯ ಜೊತೆಗೆ ಪರಸ್ಪರ ಹೊಂದಾಣಿಕೆ ಇರುತ್ತದೆ. ನೀವು ನಿಮ್ಮ ಸಂಗಾತಿಯ ಜೊತೆಗೆ ಆದಷ್ಟು ವಾದ ವಿವಾದಗಳಿಂದ ದೂರವಿರುವುದು ಉತ್ತಮ. ಹಾಗೂ ನಿಮ್ಮಿಬ್ಬರ ಮಧ್ಯೆಯಲ್ಲಿರುವ ಯಾವುದೇ ವಿಚಾರಕ್ಕೆ ಭಿನ್ನಾಭಿಪ್ರಾಯ ಇದ್ದರೆ ಅದನ್ನು ಕುಳಿತುಕೊಂಡು ಬಗೆಹರಿಸಿಕೊಳ್ಳಿ. ನಿಮ್ಮ ಸಂಗಾತಿಯ ಜೊತೆಗಿರುವ ಭಿನ್ನಾಭಿಪ್ರಾಯವನ್ನು ತೆಗೆದುಹಾಕಿ. ಯಾವುದೇ ರೀತಿ ಭಾವನೆ ಇದ್ದರೂ ಸಹ ನಿಮ್ಮ ಸಂಗಾತಿಯೊಂದಿಗೆ ಶೇರ್ ಮಾಡಿಕೊಂಡು ಉತ್ತಮ ಬಾಂಧವ್ಯವನ್ನು ನಿರ್ವಹಿಸಿ.
ಕರ್ಕಾಟಕ ರಾಶಿ. ಈ ರಾಶಿಯವರ ಜೀವನದಲ್ಲಿ ಯಾವುದೇ ತರಹ ಸಮಸ್ಯೆಗಳು ಇದ್ದರೆ ದೂರವಾಗುವಂಥ ಲಕ್ಷಣಗಳು ಕಂಡುಬರುತ್ತವೆ. ನಿಮ್ಮ ಸಂಗಾತಿಯೊಂದಿಗೆ ಮಾತನಾಡುವಾಗ ಆದಷ್ಟು ತಾಳ್ಮೆಯಿಂದ ಮಾತನಾಡಿ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ನಿವಾರಣೆಯಾಗಲಿವೆ. ಕುಟುಂಬದ ಸದಸ್ಯರ ಜೊತೆ ಮಾತನಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಮಾತನಾಡಬೇಕು. ಯಾಕಂದರೆ ಯಾವೆಲ್ಲ ಸರಿ ಇದೆ, ಯಾವೆಲ್ಲ ತಪ್ಪುಗಳಿವೆ ಎಂದು ಪರಿಶೀಲನೆ ಮಾಡಿ ಕಾಲಿಡುವುದು ಉತ್ತಮ. ಇಲ್ಲ ಅಂದರೆ ಸಮಸ್ಯೆಗಳನ್ನು ಮೈಮೇಲೆ ಎಳೆದುಕೊಳ್ಳಬೇಕಾಗುತ್ತದೆ. ಹಾಗಾಗಿ ನಿಮ್ಮ ಸಂಬಂಧವನ್ನು ಉಳಿಸಿಕೊಳ್ಳಿ. ಹೀಗೆ ಮಾಡುವುದರಿಂದ ನಿಮ್ಮ ಗೌರವಕ್ಕೆ ಯಾವುದೇ ರೀತಿ ಧಕ್ಕೆ ಬರುವುದಿಲ್ಲ. ನಿಮ್ಮ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಪಡೆಯಬಹುದು. ನಿಮ್ಮ ಆರೋಗ್ಯ ಸಮಸ್ಯೆಗಳು ಸ್ವಲ್ಪ ಮಟ್ಟಿಗೆ ದೂರವಾಗಲಿದೆ. ಒಂದು ವೇಳೆ ನೀವು ಕನ್ಯಾ ರಾಶಿಯವರಾಗಿದ್ದರೆ ಈ ಸಮಯದಲ್ಲಿ ನಿಮ್ಮ ನಿರೀಕ್ಷೆಗಿಂತ ಹೆಚ್ಚಿನ ಲಾಭವನ್ನು ಪಡೆಯಬಹುದು. ನಿಮ್ಮ ಕುಟುಂಬದ ಜೊತೆ ಆಗಿರುವಂಥ ಮಾತುಗಳನ್ನು ಗಣನೀಯವಾಗಿ ತೆಗೆದುಕೊಳ್ಳುತ್ತೀರಿ. ಇದರಿಂದ ನಿಮ್ಮ ಮನೆಯಲ್ಲಿ ಭಾವನಾತ್ಮಕವಾಗಿ ಕಿರಿಕಿರಿಯನ್ನು ಅನುಭವಿಸಬಹುದು. ಆದರೆ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನಿಮ್ಮ ಬುದ್ಧಿಶಕ್ತಿಯಿಂದ ನೀವು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುತ್ತೀರಿ. ನೀವು ನಿಮ್ಮ ಸಂಗಾತಿಯ ಜೊತೆಗೆ ಕೂತ್ಕೊಂಡು ಸರಿಯಾದ ರೀತಿಯಲ್ಲಿ ಮಾತನಾಡಿ. ಎಲ್ಲ ರೀತಿಯ ಭಿನ್ನಾಭಿಪ್ರಾಯಗಳನ್ನು ಇತ್ಯರ್ಥ ಮಾಡಿಕೊಳ್ಳಿ. ಇದರಿಂದ ನಿಮಗೆ ಒಳ್ಳೆಯದು. ಹಣಕಾಸಿನಲ್ಲಿ ಯಾವುದೇ ರೀತಿ ತೊಂದರೆಗಳು ಉಂಟಾಗುವುದಿಲ್ಲ. ಆದರೆ ಕುಟುಂಬದ ಕಡೆ ಸ್ವಲ್ಪ ಗಮನ ಹರಿಸಬೇಕು. ಸಮಾಜದಲ್ಲಿ ನಿಮ್ಮ ಮಾತಿಗೆ ಬೆಲೆ ಹೆಚ್ಚಾಗುತ್ತದೆ. ಮಾಡುವಂಥ ಯಾವುದೇ ಕೆಲಸ ಕಾರ್ಯಗಳು ನಿಮ್ಮ ಕೈ ಹಿಡಿಯಲಿದೆ. ಹಾಗೂ ತುಲಾರಾಶಿ. ನಿಮ್ಮ ಈ ಸಮಯದಲ್ಲಿ ನಿಮ್ಮ ಸಂಗಾತಿಯ ನಡುವೆ ಇರುವಂತಹ ಕಂದಕಗಳು ಯಾವುದೇ ರೀತಿಯಲ್ಲಿ ನಕಾರಾತ್ಮಕ ಪರಿಣಾಮವನ್ನು ಬೀರಬಹುದು. ಅಂದರೆ ನಿಮ್ಮ ನಡುವೆ ಇರುವಂತಹ ಪ್ರೀತಿಯು ಕಡಿಮೆ ಆಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ತುಲಾರಾಶಿಯವರು ತಮ್ಮ ಪತ್ನಿಯೊಂದಿಗೆ ಸಹಬಾಳ್ವೆ ಮಾಡುವುದಷ್ಟೇ ಅಲ್ಲದೆ ಎಲ್ಲ ಭಾವನೆಯನ್ನು ಹೊಂದಬೇಕಾಗಿರುವುದು ಅಗತ್ಯವಿದೆ. ನಿಮ್ಮ ಸಂಗಾತಿಯ ಸಮಸ್ಯೆಗಳನ್ನು ಬಗೆಹರಿಸುವ ಮೂಲಕ ನೀವು ಅವರ ಮನಸ್ಸನ್ನು ಗೆಲ್ಲಲು ಸಾಧ್ಯವಾಗುತ್ತದೆ. ಮತ್ತು ಈ ಸಮಯದಲ್ಲಿ ನೀವು ಪ್ರಾರಂಭಿಸಿದ ಯಾವುದೇ ಕೆಲಸಗಳು ಯಶಸ್ಸಿನತ್ತ ಕರೆದೊಯ್ಯುತ್ತದೆ. ಇದರಿಂದ ನಿಮ್ಮ ಹಣಕಾಸಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು. ಅನಾರೋಗ್ಯ ಸಮಸ್ಯೆಗಳು ದೂರವಾಗುವಂತಹ ಯೋಗ ಕೂಡಿ ಬರಲಿದೆ. ಮತ್ತು ಮೀನರಾಶಿ. ಈ ರಾಶಿಯವರು ಜೀವನದಲ್ಲಿ ಒಳ್ಳೆಯ ಯಶಸ್ಸು ಮತ್ತು ಪ್ರಶಂಸೆಯನ್ನು ಪಡೆಯಬಹುದು. ಕೆಲಸಗಳಲ್ಲಿ ಅಥವಾ ನೀವು ಮಾಡುವ ಯಾವುದೇ ಕಾರ್ಯಗಳಲ್ಲಿ ಸ್ಪರ್ಧೆ ಅಂತ ಬಂದರೆ ನಿಮ್ಮ ಬುದ್ಧಿ ಚಾತುರ್ಯದಿಂದ ಜಯವನ್ನು ಕಾಣುವುದರ ಜೊತೆಗೆ ನಿಮಗೆ ಗೌರವ, ಕೀರ್ತಿ ಸಿಗಬಹುದು. ನೀವು ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸುವುದು ಉತ್ತಮ ಮತ್ತು ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸಿಕೊಳ್ಳುವುದು ಒಳ್ಳೆಯದು. ಅವಕಾಶ ಸಿಕ್ಕರೆ ನಿಮ್ಮ ಸಂಗಾತಿಯೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯನ್ನು ಹಂಚಿಕೊಳ್ಳಿ. ಇದರಿಂದ ಉತ್ತಮವಾದ ಜೀವನ ಪ್ರಾರಂಭಿಸಲು ಒಳ್ಳೆಯ ಸಮಯ ಅಂತಲೇ ಹೇಳಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೂ ಉಪಯೋಗ ಆಗಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.